ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗಾರಲದಿನ್ನಿ ಗ್ರಾಮದಲ್ಲಿ ಇಂದು ವಿಜ್ಞಾನಿಗಳು ಹತ್ತಿ ಬೆಳೆಯನ್ನು ವೀಕ್ಷಿಸಿ ಹತ್ತಿ ಬೆಳೆಯ ವಿಚಾರಗೋಷ್ಠಿಯಲ್ಲಿ ವಿಜ್ಞಾನಿಗಳಿಗೆ ಗ್ರಾಮದ ರೈತ ಮುಖಂಡರಿಗೆ ಸನ್ಮಾನಿಸಿ ಜ್ಯೋತಿ ಬೆಳಗಿಸುವ ಮೂಲಕ ರೈತರಿಗೆ ಹತ್ತಿ ಬೆಳೆಯನ್ನು ಬೆಳೆಸುವ ಮಾಹಿತಿ ಮತ್ತು ಬೆಳೆಗೆ ಕ್ರಿಮಿನಾಶಕ ರಸಗೊಬ್ಬರ ಬಳಸುವುದು ಮತ್ತು ಇಲ್ಲಿಯ ಭೂಮಿಗೆ ಯಾವ ತಳಿಯ ಬೀಜ ನಾಟಿ ಮಾಡಬೇಕು ಮತ್ತು ಹತ್ತಿ ಬೆಳೆದ ಬೆಳೆಯನ್ನು ರೈತರು ಯಾವ ರೀತಿ ಹತ್ತಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಬೇಕು ಎಂದು ರೈತರಿಗೆ ಈ ಕಾರ್ಯಕ್ರಮದಲ್ಲಿ ರೈತರಿಗೆ ಮಾಹಿತಿಯನ್ನು ನೀಡಲಾಯಿತು. ರೈತರು ಹತ್ತಿ ಇನ್ನಿತರ ಬೆಳೆಗಳಿಗೆ ನ್ಯಾನೋ ಡಿಎಪಿ ಮತ್ತು ನ್ಯಾನೋ ಯೂರಿಯಾ ನಾಟಿ ಮಾಡಿದ 60 ದಿನಕ್ಕೆ ಮತ್ತು 75 ದಿನಕ್ಕೆ ಸಿಂಪರಣೆ ಮಾಡಬೇಕು. ಯೂರಿಯಾ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ಅತಿ ಹೆಚ್ಚು ಬಳಸುವುದರಿಂದ ಭೂಮಿ ಬರಗಡುತ್ತದೆ ಎಂದು ಮಾಹಿತಿ ನೀಡಿದರು. ಮತ್ತು ಹತ್ತಿ ಬೆಳೆಯಲ್ಲಿ ಮೋಹಕ ಬಲೆ ಹಾಕುವುದರಿಂದ ಗುಲಾಬಿ ಕಾಯಿ ಕೊರಕ ತಡೆಗಟ್ಟಬಹುದು. ಪ್ರತಿ ವರ್ಷ ಒಂದೇ ಬೆಳೆ ಹಾಕುವುದರಿಂದ ಇಳುವರಿ ಕಡಿಮೆಯಾಗುವ ಸಾಧ್ಯತೆ ಇರುತ್ತದೆ. ಭೂಮಿಗೆ ಕೊಟ್ಟಿಗೆ ಗೊಬ್ಬರ ಬಳಸಬೇಕು ಹಾಗೂ ರಂಜಕ, ಪೊಟ್ಯಾಷ್ ಮತ್ತು ನ್ಯೂಟ್ರಿಯೆಂಟ್ಸ್ ಬಳಸಬೇಕು. ರೈತರು ಬೆಳೆದ ಹತ್ತಿಯಲ್ಲಿ ತಮ್ಮ ತಮ್ಮ ಮನೆಯಲ್ಲಿ ಅಥವಾ ಗೋದಾಮಿನಲ್ಲಿ ಹಾಕಿದ ಪ್ಲಾಸ್ಟಿಕ್ ಮುಚ್ಚಬಾರದು ಮತ್ತು ಹತ್ತಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಮುಂಜಾಗೃತಾ ಕ್ರಮ ವಹಿಸಬೇಕು. ಗೋವಾ, ಗುಟ್ಕಾ, ತಂಬಾಕು, ಅಡಿಕೆ ಚೀಟು ಅವುಗಳ ಪ್ಲಾಸ್ಟಿಕ್ ಅನ್ನು ಹತ್ತಿಯಲ್ಲಿ ಬೀಳದಂತೆ ಜಾಗೃತಿ ವಹಿಸಬೇಕು. ಹತ್ತಿಯಲ್ಲಿ ಬಿದ್ದರೆ ಅಂತ ಹತ್ತಿ ಬೆಲ್ ಮತ್ತು ತಯಾರಿಸುವ ಬಟ್ಟೆಗಳು ಹಾಳಾಗುವ ಸಾಧ್ಯತೆ ಇರುತ್ತದೆ ಮತ್ತು ಬೆಲೆ ಕಡಿಮೆ ಸಿಗುವ ಸಾಧ್ಯತೆ ಇರುತ್ತದೆ ಎಂದು ರೈತರಿಗೆ ಇವುಗಳ ಮಾಹಿತಿಯನ್ನು ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಆರ್ಸಿಎಂ ಶ್ರೀ ವಿ ಲಕ್ಷ್ಮೀರೆಡ್ಡಿ, ಕಾರ್ಯದರ್ಶಿಗಳು ಆರ್ಸಿಎಂ ಶ್ರೀ ಶೈಲೇಶ್ ದೋಕಾ, ಸಹ ಸಂಶೋಧನೆ ನಿರ್ದೇಶಕರು ಎಂವಿಆರ್ಎಸ್ ಡಾಕ್ಟರ್ ಜೆಎಂ ನಿಡುಗುಂದಿ, ಕಾರ್ಯಕಾರಿ ಸಮಿತಿ ಸದಸ್ಯರು ಐಐಟಿ ಡಾಕ್ಟರ್ ಎಂ ಭೀಮಣ್ಣ ಸರ್, ಅಧ್ಯಕ್ಷರು ಐಐಟಿ ಶ್ರೀ ಎಸ್ಆರ್ ಪಾಟೀಲ್, ಕಾರ್ಯಕಾರಿ ಸಮಿತಿ ಸದಸ್ಯರು ಡಾಕ್ಟರ್ ಶರಣಗೌಡರ್ ಹಿರೇಗೌಡರ್ ಇವರೆಲ್ಲರೂ ರೈತರಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಸಿದ್ದನಗೌಡ ಪೊಲೀಸ್ ಪಾಟೀಲ್, ಎಸ್ಎಸ್ಟಿಸಿ ವೀರನಗೌಡ ಪೊಲೀಸ್ ಪಾಟೀಲ್, ಸ್ವಾಮಿ ಅಗ್ರೋ ಸೀಡ್ಸ್ ಬಸವರಾಜ ಸ್ವಾಮಿ, ಅನಿಲ್ ಕುಮಾರ್ ಮಾಲಿ ಪಾಟೀಲ್, ಶರಣಪ್ಪಗೌಡ ಪಂಪನಗೌಡ, ಮಾಜಿ ಅಧ್ಯಕ್ಷರು ಎಲ್ಲೇಶ್ ನಾಯಕ್, ದೇವಸ್ಥಾನ ಕಮಿಟಿ ಅಧ್ಯಕ್ಷರು ಮತ್ತು ಕೃಷಿ ವಿಜ್ಞಾನಿಗಳು ಮತ್ತು ಹತ್ತಿ ಮಿಲ್ಲರ್ ಅಸೋಸಿಯೇಷನ್ ಅಧ್ಯಕ್ಷರು, ಸದಸ್ಯರು, ಊರಿನ ರೈತರು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ.
ಏನಂದ್ರೆ ಥ್ರಿಪ್ಸ್ ನುಸಿ ಮತ್ತು ಹಸಿರು ಜಿಗಿ ಹುಳ ಬರ್ತದೆ. ಈಗ ಅಲ್ಲಲ್ಲಿ ರೈತರ ಹೊಲದಲ್ಲಿ ಕೆಲವೊಂದಷ್ಟು ಎಫಿಡ್ ನುಸಿ ಬಿದ್ದಿತ್ತು, ಈಗ ಕರಿಜಿಗಿ ಅಂತೀರಲ್ಲಿ. ಅದು ಯೂಸಲಿ ನಮ್ಮ ಭಾಗದಾಗ ನವೆಂಬರ್ ಡಿಸೆಂಬರ್ನಾಗ ಜಾಸ್ತಿ ಬರ್ತದೆ ಚಳಿಗಾಲದಾಗ. ಈಗ ಅಲ್ಲಲ್ಲಿ ಕೆಲವು ಹೊಲಗಳಲ್ಲಿ ಕಂಡು ಬರ್ತಾ ಇದೆ, ರೈತರು ಫೋಟೋನು ಹಾಕಿದ್ರು. ಹೀಗಾಗಿಬಿಟ್ಟು ಎಲ್ಲೋ ಒಂದು ಗಿಡ ಎರಡು ಗಿಡ ಬಿದ್ದಾಗ ಅದನ್ನ ಸಿಂಪಡಣೆ ಮಾಡೋ ಅವಶ್ಯಕತೆ ಇಲ್ಲ. ಅಟ್ಲೀಸ್ಟ್ ನಿಮ್ಮ ಒಂದು ಎಕರೆದಾಗ ಒಂದು 10-20 ಗಿಡದಾಗ ಹುಳ ಕಾಣ್ತು ಅಂದ್ರೆ ಅವಾಗ ಅದು ಸಿಂಪಡಣೆ ಮಾಡ್ಲಿಕ್ಕೆ ಯೋಗ್ಯ ಇದೆ ಅಂತ. ಆಮೇಲೆ ಒಂದು ಎಲೆ ಕೆಳಗಡೆ ಅಟ್ಲೀಸ್ಟ್ ನಿಮ್ ಥ್ರಿಪ್ಸ್ ನುಸಿ ಒಂದು 8-10 ಕಂಡು ಅಂದ್ರೆ, ಆಮೇಲೆ ಎಫೆಡ್ ನುಸಿ ಒಂದು 8-10 ಕಂಡು ಅಂದ್ರೆ, ಅಥವಾ ಹಸಿರು ಜಿಗಿಗಳು 2ರಿಂದ 3 ಒಂದು ಎಲೆ ಕೆಳಗೆ ಕಂಡು ಅಂದ್ರೆ ಅವಾಗ ಸಿಂಪಡಣೆ ಮಾಡ್ಲಿಕ್ಕೆ ಯೋಗ್ಯ ಅದಂತ. ಇಲ್ಲಾಂದ್ರೆ ಏನಾಗ್ತದೆ, ನೀವು ಸಿಂಪಡಣೆ ಮಾಡಿದ್ರೆ ಖರ್ಚು ಜಾಸ್ತಿ ಆಗ್ತದ. ಅದಕ್ಕೆ ಹಾನಿ ಮಾಡೋದಕ್ಕಿಂತ ಸಿಂಪಡಣೆ ಮಾಡೋದೇ ಜಾಸ್ತಿ ಆಗ್ತದೆ, ಅಂದ್ರೆ ಖರ್ಚು ಜಾಸ್ತಿ ಆಗ್ತದೆ, ಅದಕ್ಕೆ ಬೇಕಾಗಿರಂಗಿಲ್ಲ. ಅದಕ್ಕೆ ನೀವು ಯಾವಾಗಲೂ ಒಂದು ಎಕರೆದಾಗ ಒಂದು 10-20 ಗಿಡ ನೋಡ್ಬೇಕು. ಎಲ್ಲೇ ಒಂದು ಗಿಡದಾಗ ಹುಳ ನೋಡೋ ಅವಶ್ಯಕತೆ ಇಲ್ಲ. ಒಂದು 10-20 ಗಿಡದಾಗ ಹುಳ ಕಾಣ್ತಂದ್ರೆ ಮಾತ್ರ ಸಿಂಪಡಣೆ ಕೈಗೊಳ್ಳಿ. ಈಗ ಏನಂದ್ರೆ ಥ್ರಿಪ್ಸ್ ನುಸಿ ಮತ್ತು ಹಸಿರು ಜಿಗಿಗಳು ಬರ್ತದೆ ಇನ್ ಮುಂದೆ. ಅದು ಜೋರು ಮಳೆ ಬಂತಂದ್ರೆ ವಾಶ್ ಔಟ್ ಆಗ್ತದೆ. ಈಗ ನೋಡಿ ಎಲ್ಲ ತೋಟನೂ ಹೋಗ್ಯದ, ಎಫೆಡ್ ಹೋಗ್ಯದ, ಥ್ರಿಪ್ಸ್ ನುಸಿನೂ ಹೋಗ್ಯದ, ಇನ್ನು ಹಸಿರು ಜಿಗಿಗಳು ಬಂದಿಲ್ಲ. ಅದಕ್ಕೆ ಈಗ ಒಂದು 3-4 ಕೆಮಿಕಲ್ ಸದ್ಯಕ್ಕೆ ಬಳಸ್ರಿ. ಮೊದಲನೇದಾಗಿ ನಾವು ಇಲ್ಲಿ ಸಮಗ್ರ ಪೀಡೆ ನಿರ್ವಹಣೆಯಲ್ಲಿ ಏನ್ ಹೇಳ್ತೀವಲ್ಲ, ಇಲ್ಲಿ ಯಾರು ನೀವು ಬಳಸೋದಿಲ್ಲ. ಆಕ್ಚುಲಿ ಬೇವಿನ ಮೂಲದ ಕೀಟನಾಶಕನೂ ಚೆನ್ನಾಗಿದೆ. ಅದು ಮೊದಲನೇ ಸಿಂಪಡಣೆ ಆಗಿ ನೀವು ಅಟ್ಲೀಸ್ಟ್ ಅದು ಒಂದೇ ಬಳಸಲಿಲ್ಲ ಅಂದ್ರೆ ಅದ್ರ ಜೊತೆಗೆ ಸ್ವಲ್ಪ ಬೇವಿನ ಮೂಲದ ಕೀಟನಾಶಕಗಳು, ಬೇವಿನ ಎಣ್ಣೆನೂ ಸಿಗ್ತದೆ ಮತ್ತು.